ಸ್ನೇಹಿತರೆ, ನಾಳೆ ಆಗಸ್ಟ್ 5ರಂದು ಶ್ರಾವಣ ಮಾಸದ ಮೊದಲ ಸೋಮವಾರ ಶಿವಪುರಾಣದ ಪ್ರಕಾರ ಸದ್ದಿಲ್ಲದೆ ಶಿವಲಿಂಗದ ಮೇಲಿಂದ ಗುಪ್ತವಾಗಿ ಈ ಒಂದು ವಸ್ತುವನ್ನು ಎತ್ತಿಕೊಂಡು ಮನೆಗೆ ಬನ್ನಿ. ಶಿವನ ಆಶೀರ್ವಾದದಿಂದ ನಿಮ್ಮ ಮನೆಯು ಸಂತೋಷದಿಂದ ತುಂಬಿರುತ್ತದೆ ಮತ್ತು ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಪ್ರತಿ ಹಿಂದೂ ಸಹೋದರ ಸಹೋದರಿಯರು ವರ್ಷಪೂರ್ತಿ ಈ ಶ್ರಾವಣ ಮಾಸಕ್ಕಾಗಿ ಕಾಯುತ್ತಿರುತ್ತಾರೆ. ಸ್ನೇಹಿತರೆ, ಆಗಸ್ಟ್ 4ರಿಂದ ಅಂದರೆ ಇವತ್ತಿನಿಂದ ಶ್ರಾವಣ ಮಾಸ ಪ್ರಾರಂಭವಾಗಲಿದೆ ಮತ್ತು ಅದು ಸೆಪ್ಟೆಂಬರ್ 3ರಂದು ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, 2024ನೇ ವರ್ಷದ ಪವಿತ್ರ ತಿಂಗಳಲ್ಲಿ 5 ಸೋಮವಾರಗಳಲ್ಲಿ ಉಪವಾಸ ಮಾಡುತ್ತೇವೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ತಿಂಗಳ ಮೊದಲ ಸೋಮವಾರ ಯೋಗ ನಕ್ಷತ್ರ ಯೋಗ, ಅಮೃತಸಿದ್ಧಿ ಯೋಗ, ಗ್ರಹ ಯೋಗ ಮುಂತಾದ ಶುಭ ಯೋಗಗಳು ರೂಪುಗೊಳ್ಳುತ್ತಿವೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಶ್ರಾವಣ ತಿಂಗಳನ್ನು ಬಹಳ ಪವಿತ್ರ ತಿಂಗಳು ಎಂದು ನಂಬುತ್ತಾರೆ ಮತ್ತು ಈ ತಿಂಗಳು ತುಂಬಾನೇ ವಿಶೇಷ ಮಹತ್ವವನ್ನು ಹೊಂದಿದೆ. ಶ್ರಾವಣದ ಮೊದಲ ದಿನ ಭಗವಾನ್ ವಿಷ್ಣುವು ನಿದ್ರಾವಸ್ಥೆಗೆ ಹೋಗುತ್ತಾನೆ ಮತ್ತು ಇಡೀ ಭೂಮಿಯ ಕೆಲಸವು ಭಗವಾನ್ ಭೋಲೆನಾಥನ ಕೈಯಲ್ಲಿ ಕೊಟ್ಟಿ ಹೋಗುತ್ತಾನೆ. ಆದ್ದರಿಂದಲೇ ಹಳೆಯ ವೇದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ, ಶ್ರಾವಣದ ಪವಿತ್ರ ಮಾಸದಲ್ಲಿ ಭಗವಾನ್ ಭೋಲೆನಾಥನು ಬಹಳ ಪ್ರಸನ್ನ ಅವಸ್ಥೆಯಲ್ಲಿರುತ್ತಾರೆ ಮತ್ತು ಅವರ ಎರಡೂ ಕೈಗಳಿಂದ ತನ್ನ ಭಕ್ತರಿಗೆ ಆಶೀರ್ವಾದವನ್ನು ನೀಡುತ್ತಾರೆ. ಈ ಅವಧಿಯಲ್ಲಿ ಭಗವಾನ್ ಭೋಲೆನಾಥನನ್ನು ಯಾವ ವ್ಯಕ್ತಿ ವಿಧಿ ವಿಧಾನದ ಪ್ರಕಾರ ಪೂಜಿಸುವವನು ಅವನು ಖಂಡಿತವಾಗಿಯೂ ಆ ವ್ಯಕ್ತಿಗೆ ತನ್ನ ಆಶೀರ್ವಾದವನ್ನು ನೀಡುತ್ತಾನೆ ಮತ್ತು ಶ್ರಾವಣ ಮಾಸದ ಪವಿತ್ರ ತಿಂಗಳ ಸೋಮವಾರದಂದು ಭೋಲೆನಾಥನು ಭೂಮಿಗೆ ಬರುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಸ್ನೇಹಿತರೆ, ಭಾರತದಲ್ಲಿ ಮಾತ್ರವಲ್ಲದೆ ಹೊರ ದೇಶಗಳಲ್ಲೂ ಶ್ರಾವಣ ಮಾಸದ ಸೋಮವಾರದ ವ್ರತವನ್ನು ಲಕ್ಷಗಟ್ಟಲೆ ಅಲ್ಲ, ಕೋಟಿಗಟ್ಟಲೆ ಜನ ಇಟ್ಟುಕೊಳ್ಳುತ್ತಾರೆ. ಸ್ನೇಹಿತರೆ, ಈ ಭೂಮಿಯು ಸೃಷ್ಟಿಯಾದಾಗಿನಿಂದ ಭೋಲೆನಾಥನನ್ನು ಪೂಜಿಸಲಾಗುತ್ತಿದೆ. ಈ ಜಗತ್ತು ಇರುವವರೆಗೂ ಭೋಲೆನಾಥನ ಪೂಜೆ ನಡೆಯುತ್ತಲೇ ಇರುತ್ತದೆ. ಶ್ರಾವಣ ಮಾಸದ ಪ್ರತಿ ಸೋಮವಾರ ಉಪವಾಸ ಮಾಡುವುದರಿಂದ ಯಾವುದೇ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿಂದ ಮುಕ್ತಿ ಪಡೆಯುತ್ತಾನೆ. ಆದರೆ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಜನರು ಬಹಳ ಕಡಿಮೆ ಸಮಯವನ್ನು ಹೊಂದಿರುತ್ತಾರೆ. ಬಹಳಷ್ಟು ಜನರಿಗೆ ಇಡೀ ದಿನ ಉಪವಾಸ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಸ್ನೇಹಿತರೆ, ಶ್ರಾವಣ ಮಾಸದ ಸೋಮವಾರದಂದು ಆಚರಣೆಗಳ ಪ್ರಕಾರ ಇಡೀ ದಿನ ಉಪವಾಸವನ್ನು ಆಚರಿಸಲು ಸಾಧ್ಯವಾಗದ ಜನರಲ್ಲಿ ನೀವು ಇದ್ದರೆ, ಶಿವಪುರಾಣದ ಪ್ರಕಾರ ಕೇವಲ 2 ನಿಮಿಷ ಸಮಯ ಮಾಡಿಕೊಂಡು ನೀವು ಗುಪ್ತವಾಗಿ ಸರಿಯಾದ ಸಮಯದಲ್ಲಿ ಶಿವಲಿಂಗದಿಂದ ಆ ರಹಸ್ಯ ವಸ್ತುವನ್ನು ತೆಗೆದುಕೊಂಡು ಅದನ್ನು ತಮ್ಮ ಮನೆಯಲ್ಲಿ ಸ್ಥಾಪಿಸಬೇಕು. ಅದರ ಬಗ್ಗೆ ಮಾಹಿತಿ ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ನೀಡಲಿದ್ದೇವೆ. ಆದ್ದರಿಂದ ಈ ಪರಿಹಾರವನ್ನು ಮಾಡುವ ಮೂಲಕ ಭಗವಾನ್ ಭೋಲೆನಾಥನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಸಮಸ್ಯೆಗಳು, ತೊಂದರೆಗಳು, ದೋಷಗಳಿಂದ ಮುಕ್ತಿ ಪಡೆಯುತ್ತೀರಿ.
ಕೇವಲ ಈ ಒಂದು ಉಪಾಯದಿಂದ ನಿಮ್ಮ ವ್ಯಾಪಾರವು ಅಭಿವೃದ್ಧಿ ಹೊಂದುತ್ತದೆ, ಹಣವು ನಿಮ್ಮ ಜೀವನದಲ್ಲಿ ಬರಲು ಪ್ರಾರಂಭಿಸುತ್ತದೆ, ನಿಮ್ಮ ಜೀವನದಲ್ಲಿ ಹಣ ಬರುವ ಹಲವಾರು ಮಾರ್ಗಗಳು ತೆರೆದುಕೊಳ್ಳುತ್ತವೆ, ನಿಮ್ಮ ಅದೃಷ್ಟವು ಮೇಲುಗೈ ಸಾಧಿಸುತ್ತದೆ, ಜನರು ನಿಮ್ಮನ್ನು ಬೆಂಬಲಿಸಲು ಪ್ರಾರಂಭಿಸುತ್ತಾರೆ. ಮಹಾದೇವನು ಒಬ್ಬ ವ್ಯಕ್ತಿಯನ್ನು ಆಶೀರ್ವದಿಸಿದರೆ ಅದು ಅವನ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಮಾತ್ರ ಸಹಾಯ ಮಾಡುತ್ತದೆ. ನಾಳೆ ಕೂಡ ಒಬ್ಬ ವ್ಯಕ್ತಿಯ ಜೀವನವನ್ನು ಹಾಳು ಮಾಡಲು ಸಾಧ್ಯವಿಲ್ಲ. ಸ್ನೇಹಿತರೆ, ಇಂತಹ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಅದು ನಿಮಗೆ ಮಾತ್ರವಲ್ಲದೆ ನಿಮ್ಮ ಇಡೀ ಕುಟುಂಬಕ್ಕೆ ಒಂದು ಅದ್ಭುತ ಮತ್ತು ಧನಾತ್ಮಕ ಬದಲಾವಣೆ ಸಂಭವಿಸಬಹುದು. ಅದಕ್ಕಾಗಿಯೇ ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡುವುದು ಬಹಳ ಅವಶ್ಯಕವಾಗಿದೆ, ನಿಮಗಾಗಿ ಮಾತ್ರವಲ್ಲದೆ ನಿಮ್ಮ ಇಡೀ ಕುಟುಂಬದ ಹಿತದೃಷ್ಟಿಯಿಂದ. ಶಿವ ಪುರಾಣದ ಪ್ರಕಾರ ಈ ಎಲ್ಲಾ ಮಾಹಿತಿಯನ್ನು ನಾವು ನಿಮಗೆ ಹೇಳಲಿದ್ದೇವೆ. ಹಾಗಾದರೆ ಈ ಸೋಮವಾರದಂದು ನೀವು ಯಾವ ವಸ್ತುವನ್ನು ತೆಗೆದುಕೊಳ್ಳಬೇಕು, ಯಾವ ಸಮಯದಲ್ಲಿ ಮತ್ತು ಯಾವ ದಿಕ್ಕಿನಲ್ಲಿ ಅದನ್ನು ಮನೆಯಲ್ಲಿ ಸ್ಥಾಪಿಸಬೇಕು ಎಂಬುದನ್ನು ನೋಡೋಣ. ಆದ್ದರಿಂದ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಮೊದಲನೆಯದಾಗ ನಿಮ್ಮ ಸಂಪತ್ತು ಕಳೆದು ಹೋಗಿದ್ದರೆ, ಇದರಿಂದಾಗಿ ನೀವು ಆರ್ಥಿಕ ಬಿಕ್ಕಟ್ಟು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಮಾತ್ರ ಎದುರಿಸುತ್ತಿದ್ದರೆ, ಶ್ರಾವಣ ಮಾಸದ ಯಾವುದೇ ಸೋಮವಾರದಂದು ಬೆಳಿಗ್ಗೆ ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಒಂದು ಮುಷ್ಟಿಯಷ್ಟು ಒಣ ಅಕ್ಕಿಯನ್ನು ಬಟ್ಟೆಯ ಮೇಲೆ ಸುರಿಯಿರಿ ಮತ್ತು ಅದನ್ನು ಗಂಟು ಹಾಕಿ ಕಟ್ಟಿಕೊಳ್ಳಿ. ನಂತರ ಒಂದು ಲೋಟ ನೀರು ತೆಗೆದುಕೊಂಡು ಅದರಲ್ಲಿ 2-3 ಹನಿ ಗಂಗಾಜಲವನ್ನು ಸೇರಿಸಬೇಕು. ನೀವು ಸುಲಭವಾಗಿ ಮಾರುಕಟ್ಟೆಯಲ್ಲಿ ಗಂಗಾಜಲವನ್ನು ಪಡೆಯಬಹುದು. ಇದನ್ನೆಲ್ಲ ತೆಗೆದುಕೊಂಡು ಈಗ ನೀವು ಭಗವಾನ್ ಭೋಲೆನಾಥನ ದೇವಸ್ಥಾನಕ್ಕೆ ಹೋಗಬೇಕು. ಶಿವಲಿಂಗದ ಉತ್ತರದ ಕಡೆಗೆ ಮುಖ ಮಾಡಿ ನೀರನ್ನು ಶಿವಲಿಂಗದ ಮೇಲೆ ಅರ್ಪಿಸಬೇಕು. ಏಕೆಂದರೆ ಶಿವಲಿಂಗದ ಉತ್ತರದ ಕಡೆಗೆ ಶಿವ ಮತ್ತು ತಾಯಿ ಪಾರ್ವತಿ ನೆಲೆಸಿರುತ್ತಾರೆ. ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿದ ನಂತರ ಅಕ್ಕಿ ಕಟ್ಟಿಕೊಂಡು ಬಂದ ಆ ಗಂಟನ್ನು ಶಿವಲಿಂಗಕ್ಕೆ ಸ್ಪರ್ಶಿಸಬೇಕು ಮತ್ತು ಈ ಗಂಟನ್ನು ನಿಮ್ಮೊಂದಿಗೆ ಮನೆಗೆ ತರಬೇಕು. ಅದನ್ನು ಮನೆಯ ಬಿರುವಿನ ತಿಜೋರಿಯಲ್ಲಿ ಇಡಬೇಕು. ನೀವು ವ್ಯಾಪಾರಸ್ಥರಾಗಿದ್ದರೆ ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ, ನೀವು ಹಣದ ವಹಿವಾಟು ನಡೆಸುವ ಸ್ಥಳದಲ್ಲಿ ಆ ಅಕ್ಕಿಯ ಗಂಟನ್ನು ಇಡಬಹುದು. ಶ್ರಾವಣ ಮಾಸದ ಯಾವುದೇ ಸೋಮವಾರದಂದು ನೀವು ಈ ಪರಿಹಾರವನ್ನು ಮಾಡಬಹುದು. ಏಕೆಂದರೆ ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಅಕ್ಕಿಯನ್ನು ಅಕ್ಷತೆ ಎನ್ನುತ್ತಾರೆ. ಭಗವಾನ್ ಭೋಲೆನಾಥನ ಆರಾಧನೆಯಲ್ಲಿ ಇದನ್ನು ಬಳಸಿದಾಗ ಆ ಪೂಜೆ ತಕ್ಷಣವೇ ಫಲ ಸಿಗುತ್ತದೆ ಮತ್ತು ನೀವು ಶಿವನ ಅನುಗ್ರಹಕ್ಕೆ ಒಳಗಾಗುತ್ತೀರಿ ಮತ್ತು ಹಣವು ನಿಮ್ಮ ಜೀವನದಲ್ಲಿ ಬರಲು ಪ್ರಾರಂಭಿಸುತ್ತದೆ. ನಿಮ್ಮ ಜೀವನದಲ್ಲಿ ಬರುವ ಹಣದ ಪ್ರಮಾಣದಲ್ಲಿ ಹೆಚ್ಚಳವು ಈ ಪರಿಹಾರವನ್ನು ಅನುಸರಿಸಿದ ನಂತರ ನಿಮ್ಮ ಜೀವನದಲ್ಲಿ ಹಣ ಬರಲು ದಾರಿ ತೆರೆಯುತ್ತದೆ. ಶಿವನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಭವಿಷ್ಯದಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಿಲ್ಲ. ಈ ಪರಿಹಾರವನ್ನು ಪ್ರಯತ್ನಿಸಲು ಮರೆಯಬೇಡಿ ಮತ್ತು ನೀವು ಇನ್ನೂ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ದೀರ್ಘಕಾಲದಿಂದ ಯಾವುದೇ ರೋಗದಿಂದ ಬಳಲುತ್ತಿದ್ದರೆ, ಅವರಿಗೆ ಚಿಕಿತ್ಸೆ ನೀಡುವ ಮೂಲಕ ಅವನಿಗೆ ಯಾವುದೇ ಪ್ರಯೋಜನವಾಗದಿದ್ದರೆ, ಶ್ರಾವಣ ಮಾಸದ ಯಾವುದೇ ಸೋಮವಾರದಂದು ಒಂದು ಲೋಟ ನೀರು ತೆಗೆದುಕೊಂಡು ಭಗವಾನ್ ಭೋಲೆನಾಥನ ದೇವಸ್ಥಾನಕ್ಕೆ ಹೋಗಬೇಕು. ಮೊದಲು ನೀವು ಶಿವಲಿಂಗದ ಮೇಲೆ ನೀರನ್ನು ಅರ್ಪಿಸಬೇಕು. ನೀವು ಶಿವಲಿಂಗದ ಮೇಲೆ ನೀರು ಹಾಕಿದಾಗ ಶಿವಲಿಂಗದ ಮೇಲೆ ಬೀಳುವ ನೀರನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಜಲಧಾರಿ ಎಂದು ಕರೆಯಲಾಗುತ್ತದೆ. ಆ ಬೀಳುವ ನೀರನ್ನು ಒಂದು ಲೋಟದಲ್ಲಿ ತೆಗೆದುಕೊಳ್ಳಬೇಕು ಎಂದು ಹೇಳಲಾಗುತ್ತದೆ. ಈಗ ನಿಮ್ಮ ಮನೆಯ ದೇವಸ್ಥಾನದಲ್ಲಿ ಆ ನೀರನ್ನು ತಂದು ಇಡಬೇಕು. ಈಗ ಪ್ರತಿ ಸೋಮವಾರ ಈ ಪರಿಹಾರವನ್ನು ಮಾಡಿದ ನಂತರ ನೀವು ಚೆನ್ನಾಗಿ ಸ್ನಾನ ಮಾಡಬೇಕು. ನಂತರ ಮನೆಯ ದೇವಸ್ಥಾನದಲ್ಲಿ ತಂದು ಇಟ್ಟಿರುವ ನೀರಿನಿಂದ 2-3 ಹನಿಗಳನ್ನು ತೆಗೆದುಕೊಂಡು ದೀರ್ಘಕಾಲದ ರೋಗದಿಂದ ಬಳಲುತ್ತಿರುವ ಆ ವ್ಯಕ್ತಿಯ ಮೇಲೆ ಸಿಂಪಡಿಸಬೇಕು. ಪ್ರತಿ ಸೋಮವಾರ ಹೀಗೆ ಮಾಡಿ ಮತ್ತು ವ್ಯಕ್ತಿಯ ಆರೋಗ್ಯ ಸುಧಾರಿಸುತ್ತದೆ. ವ್ಯಕ್ತಿಯು ಸಂಪೂರ್ಣವಾಗಿ ಗುಣವಾಗುತ್ತಾನೆ. ಶಿವಪುರಾಣದಲ್ಲಿ ಹೇಳಲಾಗಿದೆ, ಶ್ರಾವಣ ಸೋಮವಾರದಂದು ಶಿವಲಿಂಗದಿಂದ ಬೀಳುವ ನೀರನ್ನು ತಂದು ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಮೇಲೆ ಚಿಮುಕಿಸಿದರೆ ಆ ವ್ಯಕ್ತಿಯು ಶಿವನಿಗೆ ಶರಣಾಗುತ್ತಾನೆ ಮತ್ತು ಆ ವ್ಯಕ್ತಿಯು ಸಂಪೂರ್ಣವಾಗಿ ಆರೋಗ್ಯವಂತನಾಗುತ್ತಾನೆ. ಇದು ಸಂಪೂರ್ಣವಾಗಿ ಸರಿಯಾಗಿ ಹೊರಹೊಮ್ಮುತ್ತದೆ. ಇದನ್ನು ಮೂಢನಂಬಿಕೆ ಎಂದು ಪರಿಗಣಿಸಬೇಡಿ. ಸ್ನೇಹಿತರೆ, ಅನೇಕ ಜನರು ತಮ್ಮ ರೋಗವನ್ನು ಗುಣಪಡಿಸಲು ಈ ಪರಿಹಾರವನ್ನು ಬಳಸುತ್ತಾರೆ. ಸ್ನೇಹಿತರೆ, ದುರಾದೃಷ್ಟವು ನಿಮ್ಮನ್ನು ಹಿಂಬಾಲಿಸುತ್ತಿದ್ದರೆ, ಈ ವಿಷಯದ ಬಗ್ಗೆ ನೀವು ತುಂಬಾ ಚಿಂತಿಸುತ್ತಿದ್ದರೆ, ಈ ಶ್ರಾವಣ ತಿಂಗಳ ಯಾವುದೇ ಸೋಮವಾರದಂದು ಈ ಒಂದು ಸಣ್ಣ ಕೆಲಸವನ್ನು ಮಾಡಿ. ಒಂದು ನವಿಲು ಗರಿಯನ್ನು ತೆಗೆದುಕೊಳ್ಳಬೇಕು. ನವಿಲು ಗರಿ ಮುರಿಯದಂತೆ ನೋಡಿಕೊಳ್ಳಿ. ಶ್ರಾವಣ ಮಾಸದ ಯಾವುದೇ ಸೋಮವಾರದಂದು ಒಂದು ಲೋಟ ನೀರನ್ನು ತೆಗೆದುಕೊಂಡು ಭೋಲೆನಾಥನ ದೇವಸ್ಥಾನಕ್ಕೆ ಹೋಗಿ ಜೀವಲಿಂಗದ ಮೇಲೆ ಆ ನೀರನ್ನು ಅರ್ಪಿಸಬೇಕು. ನಂತರ ನಿಮ್ಮ ಜೊತೆ ತೆಗೆದುಕೊಂಡು ಹೋದ ಆ ನವಿಲುಗರಿಯನ್ನು ಶಿವಲಿಂಗಕ್ಕೆ ಸ್ಪರ್ಶಿಸಬೇಕು. ಆ ನವಿಲುಗರಿಯನ್ನು ಮನೆಗೆ ತೆಗೆದುಕೊಂಡು ಬಂದು ಯಾವುದಾದರೂ ಒಂದು ಪುಸ್ತಕದಲ್ಲಿ ಅಡಗಿಡಬೇಕು. ನೀವು ಹೆಚ್ಚು ಸಮಯ ಯಾವ ಒಂದು ಕೋಣೆಯಲ್ಲಿ ಕಳೆಯುತ್ತೀರೋ ಆ ಕೋಣೆಯಲ್ಲಿ ಈ ಪರಿಹಾರವನ್ನು ಮಾಡಬೇಕು.
ಸ್ನೇಹಿತರೆ, ನನಗೆ ನಂಬಿಕೆ ಮಾಡುವುದರಿಂದ ನಿಮ್ಮ ದುರಾದೃಷ್ಟವು ಅದೃಷ್ಟದಲ್ಲಿ ಬದಲಾಗುತ್ತದೆ. ನೀವು ಮಾಡುವ ಎಲ್ಲ ಕಾರ್ಯಗಳಲ್ಲಿ ನೀವು ಫಲ ಪಡೆಯುತ್ತೀರಿ. ಸ್ನೇಹಿತರೆ, ಮಹಾದೇವನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ನಿಮಗೆ ಪರಿಹಾರ ಇಷ್ಟವಾದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಸ್ನೇಹಿತರೆ, ಭಗವಾನ್ ಭೋಲೆನಾಥನ ಕಣ್ಣೀರಿನಿಂದ ರುದ್ರಾಕ್ಷಿಯು ಹುಟ್ಟಿದೆ ಎಂದು ಕೆಲವೇ ಜನರಿಗೆ ತಿಳಿದಿದೆ. ಶ್ರಾವಣ ಮಾಸದ ಯಾವುದೇ ಸೋಮವಾರದಂದು ರುದ್ರಾಕ್ಷ ಜಪಮಾಲೆಯನ್ನು ಖರೀದಿಸಿ ಮತ್ತು ಶಿವಲಿಂಗದ ಮೇಲೆ ಒಂದು ಲೋಟ ನೀರನ್ನು ಅರ್ಪಿಸಿ. ಇದನ್ನು ಮಾಡಿದ ನಂತರ ಶಿವಲಿಂಗಕ್ಕೆ ಈ ರುದ್ರಾಕ್ಷ ಜಪಮಾಲೆಯನ್ನು ಸ್ಪರ್ಶಿಸಿ ಮತ್ತು ಅದನ್ನು ನಿಮ್ಮ ಮನೆಗೆ ತಂದು ಅದನ್ನು ಸ್ಥಾಪಿಸಿ. ನೀವು ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಶಿವಪುರಾಣವನ್ನು ಓದಿದ ನಂತರ ಈ ಜಪಮಾಲೆಯನ್ನು ಪಠಿಸಬೇಕು. ನೀವು ಯಾವುದೇ ಸೋಮವಾರದಂದು ಪ್ರಾರಂಭಿಸಿದರೆ ಖಚಿತವಾಗಿರಿ ಸ್ನೇಹಿತರೆ, ಭಗವಾನ್ ಭೋಲೆನಾಥನ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ಮೇಲೆ ಮುಂಬರುವ ತೊಂದರೆಗಳು, ಯಾವುದೇ ರೀತಿಯ ಅಡೆತಡೆಗಳು ದೂರವಾಗುತ್ತವೆ. ಈಗ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನಿಮ್ಮ ವಿರುದ್ಧ ನಿಂತಿರುವ ಲಕ್ಷಾಂತರ ಶತ್ರುಗಳಿರುತ್ತಾರೆ. ನಿಮ್ಮ ಮನೆಗೆ ಹಾನಿ ಮಾಡುವವರು ಅವರಲ್ಲಿ ಕೆಲವರು ಇದ್ದಾರೆ. ನಿಮ್ಮ ಮನೆಯಲ್ಲಿ ಮಹಾದೇವರ ಆಶೀರ್ವಾದ ಸದಾ ಇರಬೇಕೆಂದು ನೀವು ಬಯಸಿದರೆ ಯಾವುದೇ ಶ್ರಾವಣ ಸೋಮವಾರದಂದು ಪರಿಹಾರವನ್ನು ಅನ್ವಯಿಸಿ. ಈ ದಿನ ನೀವು ಬೆಳಿಗ್ಗೆ ಸರಿಯಾಗಿ ಸ್ನಾನ ಮಾಡಬೇಕು ಮತ್ತು ಪೂಜಾ ಮನೆಯಿಂದ ಸ್ವಲ್ಪ ಪ್ರಮಾಣದ ನೀರನ್ನು ತೆಗೆದುಕೊಳ್ಳಬೇಕು. ಹಾಗೆ ನೀವು ಒಂದು ತ್ರಿಶೂಲವನ್ನು ಖರೀದಿಸಬೇಕು. ನೀವು ಭೋಲೆನಾಥನ ದೇವಾಲಯಕ್ಕೆ ಭೇಟಿ ನೀಡಬೇಕು ಮತ್ತು ನೀವು ಶಿವಲಿಂಗದ ಮೇಲೆ ನೀರನ್ನು ಅರ್ಪಿಸಬೇಕು ಮತ್ತು ತ್ರಿಶೂಲವನ್ನು ಅದನ್ನು ತಂದು ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಪ್ರತಿಷ್ಠಾಪಿಸಬೇಕು. ಅಷ್ಟೇ. ನೀವು ಈ ಪರಿಹಾರವನ್ನು ಮಾಡಿ ಮತ್ತು ಪ್ರತಿ ಸ್ನೇಹಿತರೆ, ನನ್ನನ್ನು ನಂಬಿರಿ, ನಿಮ್ಮ ಎಲ್ಲಾ ಶತ್ರುಗಳು ಓಡಿ ಹೋಗುತ್ತಾರೆ, ನಿಮ್ಮಿಂದ ದೂರವಿರುತ್ತಾರೆ. ಏಕೆಂದರೆ ನಿಮಗೆ ಸಾಕ್ಷಾತ್ ಮಹಾದೇವನ ಆಶೀರ್ವಾದ ನಿಮ್ಮ ಜೊತೆ ಇದೆ. ನೀವು ಮಹಾದೇವರ ಆಶೀರ್ವಾದವನ್ನು ಪಡೆದಿದ್ದೀರಿ. ನಿಮ್ಮ ಮನೆ ಯಾವಾಗಲೂ ಸುರಕ್ಷಿತವಾಗಿರುತ್ತದೆ. ಈ ಪರಿಹಾರವನ್ನು ಮಾಡಿದ ನಂತರ ನಿಮ್ಮ ಮನೆಯು ಆಶೀರ್ವದಿಸುತ್ತದೆ ಮತ್ತು ನಿಮ್ಮ ಮನೆಯು ಪ್ರಗತಿಯಾಗುತ್ತದೆ ಮತ್ತು ನಿಮ್ಮ ಮನೆಯ ಮೇಲೆ ಮಾಟಮಂತ್ರದ ಯಾವುದೇ ಪರಿಣಾಮ ಬೀರುವುದಿಲ್ಲ. ಮತ್ತು ಇಲ್ಲಿಯವರೆಗೆ ನೀವು ವಿಡಿಯೋವನ್ನು ವೀಕ್ಷಿಸಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.